ಇದು ಅಶೋಕ್ ಲೇಲ್ಯಾಂಡ್ ಒಂದು ಕಳಿಸಿದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಮಾಹಿತಿ ಕೂಡ ನಾನು ಅವ್ರನ್ನ ಕೇಳೋಣ ಅಂದರೆ ಅವರು ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಎಷ್ಟು ಕೊಡ್ಬೋದು ಏನು ಅಂತ ಈ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಯಾವಾದರೂ ವೆಹಿಕಲ್ಸ್ ಇದ್ದರೆ ವಿಡಿಯೋ ಮಾಡಿ ಕಳಿಸಿ. ಒಂದೆರಡು ನಿಮಿಷ ವಿಡಿಯೋ ಮಾಡಿ ಕಳಿಸಿದ್ರೆ ನಾನು ಯೂಟ್ಯೂಬ್ಗೆ ಅಪ್ಡೇಟ್ ಮಾಡೋದಕ್ಕೆ ಕೂಡ ಚೆನ್ನಾಗಿರುತ್ತೆ. ನೀವು ಆಲ್ಮೋಸ್ಟು ವಿಡಿಯೋದಲ್ಲಿ ಮಾತಾಡಿದ್ರು ಓಕೆ, ಇಲ್ಲಾಂದರೆ ಮೆಸೇಜ್ ಮಾಡಿದ್ರು ಓಕೆ, ವಿಡಿಯೋ ತೆಗೆದು ಕಳಿಸಿ ದಯವಿಟ್ಟು. ಬೇಗ ಬೇಗ ಅಪ್ಡೇಟ್ ಮಾಡ್ತೀನಿ ನಾನು ಖಂಡಿತ. ಎಷ್ಟು ವೆಹಿಕಲ್ ಕಳಿಸಿದ್ರು ಅಷ್ಟು ಅಪ್ಡೇಟ್ ಮಾಡ್ತೀನಿ. ವಿಡಿಯೋ ಮಾಡಿ ಕಳಿಸಿ. ಇದು ಅಶೋಕ್ ಲೇಲ್ಯಾಂಡ್ 2023 ಅಂತೆ. ಲೋನ್ ಕಂಟಿನ್ಯೂ ಆಗುತ್ತಂತೆ ನೋಡಿ. ಎಲ್ಲ ಕಂಡೀಷನ್ ಓಕೆ ಇದೆ ಸರ್, ಲೋನ್ ಕಂಟಿನ್ಯೂ ಆಗುತ್ತೆ ಅಂತ ಕಳಿಸಿದ್ದಾರೆ. ಎಷ್ಟು ಏನು ಅಂತ ಕಳಿಸಿಲ್ಲ. ದಯವಿಟ್ಟು ಎಷ್ಟು ಕೊಡ್ಬೋದು ಈ ಲೋನ್ ಕಂಟಿನ್ಯೂಗೆ ವೆಹಿಕಲ್ಗೆ ಏನು ಅಂತ ಕಮೆಂಟ್ ಮಾಡಿ. ಮತ್ತು ಇವ್ರ ನಂಬರ್ ಕೂಡ ನಾನು ದಯವಿಟ್ಟು ಕೆಳಗಡೆ ಕೊಟ್ಟಿರ್ತೀನಿ, ಕಾಲ್ ಮಾಡಿ ಮಾತಾಡಿ. ದಾವಣಗೆರೆ ಲೊಕೇಶನ್ ಅಂತೆ ಇದರಲ್ಲಿ ಕಳಿಸಿದ್ದಾರೆ ಅವರು. ಎಷ್ಟು ಕೊಡ್ಬೋದು ಏನು ಅಂತ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಅವ್ರಿಗೆ ಕಾಲ್ ಮಾಡಿ ದಯವಿಟ್ಟು. ಅವ್ರ ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ, ಅವ್ರು ಕಾಲ್ ರಿಸೀವ್ ಮಾಡ್ತಾ ಇಲ್ಲ. ನೀವು ಒಂದ್ಸಲ ಕಾಲ್ ಮಾಡಿ ಟ್ರೈ ಮಾಡಿ. ಎಷ್ಟು ಕೊಡ್ಬೋದು ಏನು ಅಂತ ಕೂಡ ಅವ್ರ ಹತ್ರ ಮಾತಾಡಿ. ದಯವಿಟ್ಟು ಕಾಲ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆ.